ಸ್ನೇಹಿತರೆ ನಮಸ್ಕಾರ. ತುಮಕೂರಿನ ಗೂಳೂರಿನಲ್ಲಿ ಈಶ್ವರ್ ಇಡ್ಲಿ ಹೋಟೆಲ್ ಅಂತ ಇದೆ. ಈ ಹೋಟೆಲ್ ಎಲ್ಲಿದೆ ಅಂದರೆ, ನೀವು ಗೂಳೂರು ಸರ್ಕಲ್ಲಿಂದ ಸ್ವಲ್ಪ ಮುಂದೆ ಕುಣಿಗಲ್ ಕಡೆ ಬಂದರೆ ನಿಮಗೆ ಬಲಭಾಗಕ್ಕೆ ಈ ಹೋಟೆಲ್ ಸಿಗುತ್ತೆ, ಈಶ್ವರ್ ಇಡ್ಲಿ ಹೋಟೆಲ್ ಅಂತ. ಈ ಹೋಟೆಲಲ್ಲಿ ಬೆಳಗ್ಗೆ ಹೊತ್ತು ಇಡ್ಲಿ, ಅದರಲ್ಲೂ ರಾಗಿ ಇಡ್ಲಿ, ಚಟ್ನಿ ಮತ್ತು ಆಲೂಗೆಡ್ಡೆ ಪಲ್ಯ, ಚಿತ್ರಾನ್ನ, ಬೇರೆ ಬೇರೆ ರೈಸ್ ಬಾತ್ ಎಲ್ಲ ಮಾಡ್ತಾಯಿರ್ತಾರೆ. ಈಶ್ವರ ಇಡ್ಲಿ ಹೋಟ್ಲು ಮಾಲೀಕರಾದ ಯೋಗೀಶ್ ಅವರು
ಹಾಂ ಸರ್.
ಕಾಣ್ತಾ ಇದ್ದಾರೆ. ಸೊ ಇದು ಬೆಳಗಿನ ತಿಂಡಿ ಸಮಯ. ಸೊ ಬೆಳಗಿನ ತಿಂಡಿಗೆ ಇವತ್ತು ಇಡ್ಲಿ,
ಇಡ್ಲಿ, ಚಿತ್ರಾನ್ನ,
ಸೊ ಚಿತ್ರಾನ್ನ ಮಾಡಿದ್ದಾರೆ. ಚಿತ್ರಾನ್ನ ಬಿಸಿ ಬಿಸಿಯಾಗಿ ಇಲ್ಲೇ ಕಲಿಸ್ಕೊಡ್ತಾರೆ, ನೀವು ಯಾವಾಗ ಕೇಳ್ತಿರೋ ಅವಾಗ. ಅದೇ ರೀತಿ ರಾಗಿ ಇಡ್ಲಿ ಕೂಡ ಮಾಡ್ತಾರೆ.
ಎಷ್ಟು ಬೇಕೋ ಅಷ್ಟೇ.
ಸೊ ಇವ್ರ ವಿಶೇಷ ಏನಂದರೆ ಇಲ್ಲಿ ರಾಗಿ ಇಡ್ಲಿ ಸಿಗುತ್ತೆ, ಅದೇ ಇವರ ಹೋಟೆಲ್ ವಿಶೇಷ. ಇಡ್ಲಿಗೆ ಆಲೂಗಡ್ಡೆ ಪಲ್ಯ ಕೊಡ್ತಾರೆ ಚಟ್ನಿ ಜೊತೆ, ಮತ್ತು ಬೋಂಡ, ಬಿಸಿ ಬಿಸಿ ಬೋಂಡ ಸಿಗುತ್ತೆ.
ಪಲ್ಯ.
ಇವರು ಹೋಟೆಲ್ ಉದ್ಯಮಕ್ಕೆ ಯಾವಾಗ ಬಂದರು ಮತ್ತು ಏನಕ್ಕೆ ಬಂದರು, ಇವ್ರ ತಂದೆಯವರು ಕೂಡ ತುಮಕೂರಿನ ಈ ಗೂಳೂರಿನಲ್ಲಿ ಒಂದು ಹೋಟೆಲ್ ನಡೆಸ್ತಾ ಇದ್ರು. ಆ ಹೋಟ್ಲು ಬಗ್ಗೆ ಮಾಹಿತಿ ಕೂಡ ಪಡ್ಕೊಳ್ಳೋಣ ಬನ್ನಿ. ನಮಸ್ಕಾರ ಸರ್, ಹೇಗಿದ್ದೀರಿ?
ನಮಸ್ಕಾರ. ನಮಸ್ಕಾರ ಸರ್, ಚೆನ್ನಾಗಿದೆ.
ತಿಂಡಿ ಆಯಿತಾ?
ಹಾಂ, ತಿಂಡಿ ಆಯಿತು
ಸೊ ಹೇಗಿದೆ, ನೀವು ಏನಕ್ಕೆ ಹೋಟೆಲ್ ಉದ್ಯಮಕ್ಕೆ ಬಂದಿದ್ದು?
ಸರ್. ನಮ್ಮ ತಂದೆಯವರು ಹೋಟ್ಲು ಮಾಡ್ತಿದ್ರು
ಯಾವಾಗ?
ಸುಮಾರು ಅಲ್ಲೇ ಒಂದು 35 ವರ್ಷದ ಹಿಂದೆ.
35 ವರ್ಷದಿಂದ.
ಹಿಂದೆ ಮಾಮೂಲಿ ಗರಿಲೆಲ್ಲ ಹಾಕಿರ್ತಾರಲ್ಲ, ಗುಡ್ಲೋಟ್ಲು ಅಂತಲೇ ಫೇಮಸ್ ನಮ್ಮ ಹೋಟ್ಲು.
ಯಾವ ಥರ ಹೋಟೆಲ್ ಸರ್ ಅವಾಗ? ಗುಡ್ ಹೋಟ್ಲ್ ಅಂತ.
ಹಾಂ
ಸೊ ಈಗ ನೀವು ಎಷ್ಟು ವರ್ಷದಿಂದ ಇಲ್ಲಿ ಹೋಟ್ಲು ಮಾಡ್ತಾ ಇದ್ದೀರಾ?
ಸರ್, ನಾನೀಗ ಸ್ಟಾರ್ಟ್ ಮಾಡಿ ಒಂದು 6-6.5 ವರ್ಷ ಆಯಿತು.
ಓಕೆ, ಮುಂಚೆ ಏನು ಮಾಡ್ತಾಯಿದ್ರಿ?
ನಾನು ಸರ್ವಿಸ್ ಮಾಡ್ತಿದ್ದೆ, LG ಒಂದು ಕಂಪ್ನೀಲಿ ಕೆಲಸ ಮಾಡ್ತಿದ್ದೆ.
ಓಕೆ ಓಕೆ
ನಮ್ಮ ತಂದೆಯವ್ರು ಮಾಡ್ತಿದ್ರು, ನಮ್ಮ ತಂದೆಯವ್ರಿಗೆ ಹುಷಾರಿಲ್ಲ ಅಂದ್ಬಿಟ್ಟು ಬಿಟ್ಟಿದ್ರು. ಒಂದು 2 ವರ್ಷ ಗ್ಯಾಪ್ ಆಗಿತ್ತು.
ಓಕೆ.
ಆ ಗ್ಯಾಪ್ ಆದ ನಂತರ ನಾವು ಸ್ಟಾರ್ಟ್ ಮಾಡ್ದೆವು, ತಿರ್ಗಾ ಹೋಟ್ಲೆ ಮಾಡೋಣ ಅಂತ.
ರಾಗಿ ಇಡ್ಲಿ ಡಬಲ್ ಹಾಕಿ.
ಕಸ್ಟಮರು ಯಜಮಾನರು ರಾಗಿ ಇಡ್ಲಿ ತೊಗೋತಾ ಇದ್ದಾರೆ ಬೆಳಗ್ಗೆನೆ. ಸೊ ಮುದ್ದೆ ತಿಂದು ರೂಢಿ ಇರುತ್ತೆ ಬೆಳಗ್ಗೆನೆ, ಈಗ ಅದನ್ನು ಇಡ್ಲಿ ರೂಪದಲ್ಲೇ ತಿನ್ಬೋದು ಸರ್.
ಶುಗರ್ ಶುಗರ್.
ಶುಗರ್ ಇದೆ ಅಂತನಾ? ಸೊ ಅದು ಇಡ್ಲಿ ಆರೋಗ್ಯಕ್ಕೂ ರಾಗಿ ಇಡ್ಲಿ ಒಳ್ಳೆಯದು ಶುಗರ್ ಇರೋರಿಗೆ ಅಂತನಾ? ಓಕೆ ಓಕೆ, ಸರಿ ಸರಿ.
ಸೊ ನೀವು ನಿಮ್ಮ ತಂದೆಯವ್ರ ಜೊತೆ ಹೋಟ್ಲ್ ಕೆಲಸ ಮಾಡ್ತಾಯಿದ್ರಾ?
ಸರ್, ನಮ್ಮ ತಂದೆಯವ್ರ ಜೊತೆ ಒಂದು ಸ್ವಲ್ಪ ಮಾಡ್ತಿದ್ದೆ, ಒಂದು ಸ್ವಲ್ಪ ಅನುಭವ ಇದೆ.
ಹಾಂ,
ಅದರಿಂದ ಅವ್ರದ್ದೇ ಒಂದು ಟೇಸ್ಟು ಸಿಕ್ಕಿದೆ.
ಓಕೆ. ಸೊ ನಿಮಗೆಲ್ಲ ಅಡುಗೆ ಮಾಡೋದೆಲ್ಲ ಮುಂಚೆಯಿಂದನೂ ಬರ್ತಿತ್ತಾ?
ಅಡುಗೆ ಅಂತಂದರೆ ಅದೇ ಸರ್, ನಮ್ಮ ಅಪ್ಪನ ನೋಡಿ ಕಲ್ತಿರೋದು.
ಓಕೆ. ಸೊ ನಿಮಗೆ ಹಾಂ,
ನಮ್ಮ ಅಪ್ಪ ಅಮ್ಮ ಇಬ್ಬರು ಜೊತೇಲಿ ಮಾಡೋರು, ಅವರು ನೋಡಿ ಕಲ್ತಿರೋದು.
ಓಕೆ. ಸುಮಾರು ಜನ ರಾಗಿ ಇಡ್ಲಿನ ಹುಡ್ಕೊಂಡು ಬರ್ತಾರಂತೆ ನಿಮ್ಮ ಹೋಟ್ಲಿಗೆ.
ಹಾಂ, ಹುಡಿಕೊಂಬರ್ತಾರೆ.
ಹೌದು. ಹ್ಞೂ.
ನಾವು ಕೇಳಲಿಲ್ಲ ಅಂದರೆ ಅವರೇ ಕೇಳಿ ತಾಂತಾರೆ.
ನೋಡಿ, ಈಗ ಇಲ್ಲೊಬ್ರು ಚಿತ್ರಾನ್ನ ಕೇಳ್ಕೊಂಬಂದಿದ್ದಾರೆ. ಈಗಲೇ ಇಲ್ಲೇ ಚಿತ್ರಾನ್ನ ಕಲಿಸ್ಬಿಟ್ಟು.
ಏ ಚಂದು, ಏ ರೈಸ್ ತಗೋ ಸ್ವಲ್ಪ. ಓಯ್.
ಬುಂಡಾಕ್ಲ?
ಸೊ ಈಗ 5-6 ವರ್ಷ 6 ವರ್ಷ ಆಯಿತಾ ಹೋಟೆಲ್ ಮಾಡಿ ನೀವು?
ಹಾಂ, ನಾನು 6 ವರ್ಷ ಆಯಿತು.
ಸೊ ಮೊದಲಿಂದನೂ ನಿಮಗೆ ವ್ಯಾಪಾರ ಚೆನ್ನಾಗಿ ಆಗ್ತಾ ಇದೆಯಾ, ಇಲ್ಲ ನಿಧಾನಕ್ಕೆ ಪಿಕಪ್ ಆಗಿದ್ದ?
ಮೊದಲಿಂದನೂ ನಮಗೇನು ಆ ಥರ ಏನಿಲ್ಲ, ಫಸ್ಟಿಂದನೂ ಚೆನ್ನಾಗಿ ಆಗ್ತಿದೆ ವ್ಯಾಪಾರ. ನಮ್ಮ ಅಪ್ಪನ ಹೆಸರು ಹಂಗೆ ಇದೆಯಲ್ಲ, ನೀವು ಗೂಳೂರಲ್ಲಿ ಎಲ್ಲೇ ಕೇಳಿದ್ರು ಗುಡ್ಲೋಟ್ಲು ಹೋದರೆ ಇದೇ ಇದೇ ಅಡ್ರೆಸ್ ಹೇಳೋದು.
ಹಾಂ. ಅವಾಗೆಲ್ಲ ಈ ಹೋಟ್ಲ್ ಯಾವ ಥರ ಇತ್ತು ಸರ್? ಇಲ್ಲಿ ನಿಮ್ಮ ತಂದೆಯವ್ರ ಫೋಟೋ ಇದೆ.
ಸರ್, ಅವಾಗೆಲ್ಲ ಈ ಥರ ಎಲ್ಲ ಫೆಸಿಲಿಟೀಸ್ ಇರಲಿಲ್ಲ.
ಹಾಂ,
ಫುಲ್ಲು ಗರೀಲಿ ಇದನ್ನು ಅಪ್ಪರ ಹಾಕ್ಬಿಟ್ಟು ಆ ಥರ ಹೋಟ್ಲಲ್ಲಿ ಮಾಡ್ತಾಯಿದ್ದು.
ಒಲೆ ಹೋಟೆಲ್ಲು.
ಹಾಂ
ನೀವು ಬೆಳಗ್ಗೆ ಎಷ್ಟೊತ್ತಿಗೆ ಕೆಲಸ ಶುರು ಮಾಡ್ತೀರಾ?
ಸರ್, ನಾನೊಂದು 5:30 5 ಗಂಟೆಗೆ ಎದ್ದೇಳ್ತೀವಿ.
ಓಕೆ.
ಒಂದು 5:30ಯಿಂದ ಸ್ಟಾರ್ಟ್ ಮಾಡ್ತೀವಿ.
ತಿಂಡಿ ಎಷ್ಟೊತ್ತಿಗೆ ರೆಡಿ ಇರುತ್ತೆ ಸರ್?
ತಿಂಡಿ ಎಲ್ಲ ಒಂದು 7:30ಗೆ ರೆಡಿ ಇರುತ್ತೆ.
ಎಷ್ಟೊತ್ತಿಗೆ ಮುಗಿಯುತ್ತೆ?
ಒಂದು 12, 12:30 ಮುಗಿಯುತ್ತೆ.
12:30 ತನಕ ಇರುತ್ತೆ. ಆಮೇಲೆ ಊಟ ಸಿಗುತ್ತಾ ನಿಮ್ಮ ಹೋಟೆಲಲ್ಲಿ?
ಊಟ ಏನು ಸಿಗಲ್ಲ, ಬೆಳಗ್ಗೆ ತಿಂಡಿ ಮಾತ್ರ.
ಊಟ ಮಾಡ್ತಾ ಇಲ್ಲ, ತಿಂಡಿ ಬೆಳಗ್ಗೆ ಮಾತ್ರ.
ಬೆಳಗ್ಗೆ ಮಾತ್ರ
ಸೊ ನಿಮಗೆ ಸುಮಾರು ಎಷ್ಟು ಇಡ್ಲಿ ಖರ್ಚಾಗುತ್ತೆ ಡೈಲಿ?
ಸುಮಾರು ಒಂದು 200 ಇಡ್ಲಿ ಖರ್ಚಾಗುತ್ತೆ.
200 ಇಡ್ಲಿ ಖರ್ಚಾಗುತ್ತೆ. ನೀವು ಕೆಲಸದಲ್ಲಿದ್ದವರು, ಕೆಲಸ ಬಿಟ್ಟು ಹೋಟೆಲ್ ಕೆಲಸ ಮಾಡ್ತಾ ಇದ್ದೀರಾ ಇವಾಗ, ಅಂದರೆ ಸ್ವಂತ ಹೋಟೆಲ್ಲೇ.
ಹಾಂ, ಹೌದು. ಹಾಂ,
ನಿಮ್ಗೆ ಇಲ್ಲಿ ಸಮಾಧಾನ ಇದೆಯಾ? ಕೆಲಸ ಚೆನ್ನಾಗಿತ್ತಾ ಅಥವಾ ಈ ಹೋಟೆಲ್ ಕೆಲಸ ಚೆನ್ನಾಗಿದೆಯಾ?
ಈಗ ಕೆಲಸಕ್ಕೂ ಹೋಟ್ಲಿಗೂ ಹೋಲಿಸ್ಕೊಂಡ್ರೆ ಸ್ವಂತ ಬಿಸ್ನೆಸ್ ಸ್ವಂತ ಬಿಸ್ನೆಸ್ಸೇ, ಕೆಲಸ ಕೆಲಸನೇ. ಬೇರೆಯವ್ರ ಹತ್ರ ನಾವು ಕೇಳೋದು ಮಾತುಗಳಿರಲ್ಲ.
ಹಾಂ, ಓಕೆ.
ನಮಗೇನು ಸ್ಯಾಟಿಸ್ಫೈ ಆಗುತ್ತೋ ಆ ಥರ ಕೆಲಸ ಮಾಡ್ಕೊಂಡು ಎಷ್ಟು ಕೆಲಸ ಬೇಕೋ ಅಷ್ಟು ಕೆಲಸ ಮಾಡ್ಕೊಬೋದು.
ಹಾಂ,
ಇಲ್ಲಿ ಯಾರೂ ಹೇಳೋರಿಲ್ಲ, ಕೇಳೋರಿರಲ್ಲ.
ಓಕೆ.
ನಮ್ಮದೇ ಆದ ಸ್ವಾತಂತ್ರ್ಯತೆ ಇರುತ್ತೆ.
ನಿಮಗೆ ತೃಪ್ತಿ ಇದೆ?
ನಮಗೆ ತೃಪ್ತಿ ಇದೆ, ಹೋಟ್ಲು ಮಾಡಿರೋದ್ರಲ್ಲಿ ತೃಪ್ತಿ ಇದೆ. ಫಸ್ಟು ಹೋಟ್ಲು ಮಾಡೋಕೆ ನಮ್ಗೆ ಇಷ್ಟ ಇರಲಿಲ್ಲ.
ಹಾಂ,
ನಮ್ಮ ತಂದೆಯವ್ರನ್ನ ಸಾಕು ಮಾಡಿದ್ದು, ನೀವು ಇನ್ನೇನು ಮಾಡ್ತೀರಾ ಅಂತ ಹೇಳ್ಬಿಟ್ಟು ನಾನೇ ಬಿಡಿಸಿದ್ದೆ.
ಓಕೆ.
ಈಗ ಕೊರೋನಾ ಟೈಮಿಂದ ನಮಗೆ ಇದೇ ಒಂದು ಇದಾಗಿತ್ತು, ಜೀವನಕ್ಕೆ ದಾರಿ ಆಯಿತು.
ಈಗ ಜನಗಳೆಲ್ಲ ಇಲ್ಲಿ ನಿಮಗೆ ಯಾವ ರೀತಿ ಇದು ಮಾಡ್ತಾರೆ ನಿಮಗೆ ಗ್ರಾಹಕರು?
ಜನಗಳು ಅಂದರೆ ನಮಗೆ ಅವಾಗ್ಲಿಂದಲೇ ಹೇಳ್ತಿದ್ರು, ನೀವು ಯಾಕೆ ಹೋಟ್ಲು ಬಿಟ್ರಿ, ನೀವು ಯಾಕೆ ಹೋಟ್ಲು ಬಿಟ್ರಿ, ಹೋಟ್ಲು ಮಾಡಿರಿ, ನಡೀತೈತೆ ನಡೀತೈತೆ ಅಂತ.
ಹಾಂ ಹಾಂ.
ಆ ಹಿಂಸೆನೂ ಒಂದಿತ್ತು. ಅದೊಂದು ನೋಡಿ ಕೊರೋನಾ ಬಂದಿದ್ದೆ ಮೇನ್ ನಮಗೆ ರೀಸನ್ ಹೋಟ್ಲು ಮಾಡೋದಕ್ಕೆ.
ಸೊ ಕೊರೋನಾ ಟೈಮಲ್ಲಿ ಕೆಲಸ ಬಿಡಬೇಕಾಯಿತು.
ಹೋಟ್ಲು ಕೆಲಸ ಬಿಡಬೇಕಾಯಿತು, ಹೋಟ್ಲು ಮಾಡೋಕ್ಕೆ ಅದೊಂದು ರೀಸನ್ ಆಯಿತು.
ಓಕೆ. ಸೊ ಅವಾಗಲಿಂದನೂ ಹೋಟೆಲ್ ಚೆನ್ನಾಗಿ ನಡೀತಾ ಇದೆ.
ನಮ್ಮ ಜನಗಳು ರೆಸ್ಪಾನ್ಸು ನಮಗೆ ಚೆನ್ನಾಗಿದೆ.
ಓಕೆ. ಸೊ ಈ ರಾಗಿ ಇಡ್ಲಿ ಫೇಮಸ್ ಅಲ್ಲ, ಇವು ಹೆಂಗೆ ಮೊದಲಿಂದ ಮಾಡ್ತಾಯಿದ್ರ ನಿಮ್ಮ ತಂದೆ ಅಥವಾ ನೀವೇ?
ನಾವು ರಾಗಿ ಇಡ್ಲಿ ನಮ್ಮ ತಂದೆಯವರು ನಮ್ಮ ರಾಗಿ ಇಡ್ಲಿ ನಮ್ಮ ತಂದೆಯವ್ರು ಏನು ಮಾಡ್ತಿದ್ರು ಅಂದರೆ, ಶುಗರ್ ಇರೋರಿಗೆ ಒಂದು 4-5 ಮಾಡ್ಕೊತಿದ್ರು. ಈಗ ಫ್ರೆಂಡ್ಗಳು ಬರೋರು, ಹಾಂ, ಅವಾಗಲೇ ಮಾಡೋರು.
ಹಾಂ ಹಾಂ ಹಾಂ, ಅವಾಗಲೇ ಮಾಡಿಬಿಡೋರು. ಓಕೆ.
ಫ್ರೆಂಡ್ಸ್ಗಳು ಬರೋರು.
ಹಾಂ
ಈಗ ನನಗೆ ಇದು ಶುಗರ್ ಐತೆ, ಮನೇಲಿ ರಾಗಿ ಇಡ್ಲಿ ಚೆನ್ನಾಗಿ ಮಾಡಲ್ಲ, ಹಂಗೆ ಹಿಂಗೆ ಅಂತ ಹೇಳ್ಕೊಳ್ಳೋರು.
ಹಾಂ, ಓಕೆ.
ನಮ್ಮ ತಂದೆಯವ್ರು ಮಾಡ್ಕೊತಿದ್ರು. ನಮ್ಮ ತಂದೆಯವ್ರಿಗೆ ಶುಗರ್ ಇತ್ತು.
ಸೊ ಅದಕ್ಕೆ ನೀವು ರಾಗಿ ಇಡ್ಲಿ ಮುಂದುವರಿಸ್ತಾ ಇದ್ದೀರಾ.
ಅವರು ಚೆನ್ನಾಗಿ ಮಾಡೋರು ರಾಗಿ ಇಡ್ಲಿನ. ಅವ್ರು ನೋಡ್ಕೊಂಡೆ ನಾನು ಕಲ್ತಿರೋದು.
ಹಾಂ, ಸೊ ಅಕ್ಕಿ ಇಡ್ಲಿ ಅಷ್ಟೇ ರಾಗಿ ಇಡ್ಲಿನೂ ಖರ್ಚಾಗ್ತಾ ಇದೆ.
ಖರ್ಚಾಗುತ್ತೆ.
ನನ್ನ ಫ್ರೆಂಡ್ಗಳೆಲ್ಲ
ಅಕ್ಕಿ ಇಡ್ಲಿ ಒಂದು 200 ಖರ್ಚಾದರೆ ರಾಗಿ ಇಡ್ಲಿ ಒಂದು 50-60 ಖರ್ಚಾಗುತ್ತೆ ಡೈಲಿ ಖರ್ಚಾಗುತ್ತೆ.
50-60 ಖರ್ಚಾಗುತ್ತೆ. ಸೊ ನಿಮಗೆ ಮನೆಯವ್ರ ಸಪೋರ್ಟು ಇದೆ ಹೋಟೆಲ್ ಮಾಡೋಕ್ಕೆ.
ಮನೆ ಸಪೋರ್ಟ್ ಇರೋದ್ರಿಂದನೇ ಮಾಡ್ತಾರದು, ನಮ್ಮ ಒಬ್ರ ಕೈಲಿ ಆಗಲ್ಲ.
ನೀವು ಒಬ್ಬರೇ ಇಲ್ಲ, ನೀವು ನಿಮ್ಮ ಮನೆಯವ್ರು ಸೇರಿಕೊಂಡು ಹೋಟ್ಲು ನಡೆಸ್ತಾ ಇದ್ದೀರಾ.
ಹಾಂ
ಈಗ ಹೋಟೆಲ್ ನಿಮಗೆ ಬಿಸ್ನೆಸ್ ಕೈ ಎತ್ತಿದೆ, ನೀವು ಇಲ್ಲೇ ಮುಂದುವರಿಬೇಕು ಅಂತಿದ್ದೀರಾ, ಹೋಟೆಲ್
ಹಾಂ, ಇನ್ನೂ ದೊಡ್ಡದಾಗಿ ಮಾಡಬೇಕು ಅಂತ ಆಸೆ ಇದೆ.
ವಿಸ್ತರಣೆ ಮಾಡಬೇಕು ಅಂತಿದ್ದೀರಾ.
ಹಾಂ, ಅದೆಲ್ಲ ದೇವ್ರ ಇಚ್ಛೆ. ನಮ್ಮ ರಾಯರು ಇರ್ಬೇಕಾದ್ರೆ ನಾವೇನು ತಲೆ ಕೆಡಿಸ್ಕೊಳಂಗಿಲ್ಲ.
ಓಕೆ.
ನಾವು ಅವರೊಬ್ರು ನಂಬಿದ್ದೀವಿ, ನಮ್ಮ ರಾಯರನ್ನ ಒಬ್ರು ನಂಬಿದ್ದೀವಿ. ಅವ್ರು ಏನು ಮಾಡ್ತಾರೋ ನಾವು ಅದು ಮಾಡಿಸ್ತೀವಿ ಅಷ್ಟೆ.
ಹಾಂ ಹಾಂ, ಓಕೆ. ಮತ್ತು ಹೋಟೆಲ್ ಬಗ್ಗೆ ನೀವು ಇನ್ನೂ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಸರ್, ಹೋಟೆಲ್ ಅಂದರೆ ನಾವು ಮಾಡ್ಕೊಂಡು ಕೊಡೋ ತಿಂಡಿನ ಅವ್ರಿಗೆ ಜನಗಳಿಗೆ ಸ್ಯಾಟಿಸ್ಫೈ ಆಯಿತು ಅಂದರೆ ನಮ್ಗೆ ಅದೇ ಒಂದು ಖುಷಿ.
ಆಯಿತು ಯೋಗೀಶ್ ಅವರೇ, ತುಂಬ ಖುಷಿ ಆಯ್ತು ನಿಮ್ಮ ಜೊತೆ ಮಾತಾಡಿ. ನಿಮ್ಮ ಅನಿಸಿಕೆಯನ್ನು ಹೋಟೆಲ್ ಉದ್ಯಮದ ಬಗ್ಗೆ ಹೇಳಿದ್ದೀರಿ.
ಹಾಂ,
ನಮ್ಮೆಲ್ಲ ವೀಕ್ಷಕರ ಪರವಾಗಿ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ದೊಡ್ಡ ಹೋಟೆಲ್ ಮಾಡಬೇಕು ಅನ್ನೋ ಕನಸು ನನಸಾಗಲಿ ಅಂತ ಹಾರೈಸ್ತೀನಿ.
thank you sir.
Sir ನಮಸ್ಕಾರ.
ನಮಸ್ತೆ
ಈಶ್ವರ್ ಇಡ್ಲಿ ಹೋಟ್ಲಿಗೆ ಎಷ್ಟು ವರ್ಷದಿಂದ ಬರ್ತೀರಾ ಸರ್ ನೀವು?
ಸರ್, ನಾವು ಹತ್ರ ಬಲ ಒಂದು 20-25 ವರ್ಷನೂ ಬರ್ತೀವಿ.
ಅವ್ರ ತಂದೆ ಇದ್ದಿದ್ದ ಕಾಲದಿಂದನೂ ಬರ್ತಾ ಇದ್ದೀರಾ.
ಹೌದು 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 ಹೌದು
ಈಶ್ವರ ಸರ್, ನಿಮಗೆಲ್ಲ ತಿಂಡಿ ಇಷ್ಟ ಆಗುತ್ತೆ, ಏನು ಇಷ್ಟ ಆಗುತ್ತೆ ಈ ಹೋಟೆಲಲ್ಲಿ?
ಸರ್, ಅವ್ರ ಚಿತ್ರಾನ್ನ ಇಡ್ಲಿನೇ ವಿಶೇಷ, ತುಂಬ ಚೆನ್ನಾಗಿ ಮಾಡ್ತಾರೆ.
Okay sir, okay, thank you sir. ಸ್ನೇಹಿತರೆ, ಈಶ್ವರ್ ಇಡ್ಲಿ ಹೋಟೆಲಿನ ಕಸ್ಟಮರ್ ನಂಜುಂಡೇಶ್ವರ ಸರ್ ಗೂಳೂರು ನನ್ನ ಜೊತೆ ಇದ್ದಾರೆ. ಸೊ ಅವರ ಅಭಿಪ್ರಾಯ ಕೇಳೋಣ ಬನ್ನಿ. ಸರ್ ನಮಸ್ಕಾರ.
30 ವರ್ಷದಿಂದ ಈ ಹೋಟ್ಲು ಗುಡ್ಲೋಟ್ಲು ಅಂತ ಅಲ್ಲಿ ಗರಿ ಗರಿ ಹಾಕೊಂಡೆಲ್ಲ ಗುಡ್ಲೋಟ್ಲು ಅಂತ ಮಾಡೋರು.
ಹಾಂ, ಓಕೆ.
ಅವಾಗಲಿಂದ ನಾನು ಹೋಟ್ಲು ತಿಂಡಿ ತಿಂತಾಯಿದ್ದೀನಿ.
ಹಾಂ ಹಾಂ
ತಿಂಡಿ ಬಗ್ಗೆ ಏನು ಮಾತಾಡೋಂಗಿಲ್ಲ. ತಿಂಡಿ ಬೋಂಡ, ಆಲೂಗಡ್ಡೆ ಪಲ್ಯ, ರಾಗಿ ಇಡ್ಲಿ ಎಲ್ಲ ಸೂಪರು.
ಹಾಂ, ಈಗಲೂ ಬರ್ತಾ ಇರ್ತೀರಾ ನೀವು?
ಈಗಲೂ ಬರ್ತಾ ಇರ್ತೀನಿ, ಇವಾಗ ತಿಂದೋದಿನ್ನ.
ಈಗ ತಾನೇ ತಿಂದು ಹೋಗಿದ್ರಾ?
ಹಾಂ,
ಓಕೆ. ಮತ್ತು ಏನು ವಿಶೇಷ ಅನ್ಸುತ್ತೆ ಸರ್ ನಿಮಗೆ ಹೋಟ್ಲಿಗೆ ಬಂದಾಗ?
ಹೋಟ್ಲು ಬಂದಾಗ ಒಳ್ಳೆ
ಈಗ ಅವ್ರ ಈ ಯೋಗೀಶ್ ಅವ್ರ ತಂದೆನೂ ನೋಡಿದ್ದೀರಾ, ಈಶ್ವರಯ್ಯನವ್ರನ್ನ, ಇವ್ರನ್ನೂ ನೋಡಿದ್ದೀರಾ.
ಹಾಂ, ನೋಡಿದ್ದೀನಿ. ಹ್ಞೂ,
ನಿಮಗೆ ತಂದೆ ಮಗ ಎರಡು ಹೋಟ್ಲುಗಳಲ್ಲೂ ತಿಂದ ಅಭ್ಯಾಸ ಇದೆ. ಏನು ಅನಿಸುತ್ತೆ ನಿಮ್ಗೆ?
ತಿಂದ ಅಭ್ಯಾಸ
ಏನೋ ಒಂದು ಸಂಬಂಧ ಇದೆ ಅನಿಸ್ತಾ ಇದೆ.
ಸಖತ್ ಖುಷಿ ಆಗುತ್ತೆ. ಎಲ್ಲೂ ದುಡ್ಡು ಕೊಟ್ಟರು ಸಿಗಲ್ವಲ್ಲ.
ಹಾಂ
ಬೇರೆ ಹೋಟ್ಲಿಗೆ ದುಡ್ಡು ಕೊಡ್ತೀವಿ, ಹುಷಾರಿಲ್ದಂಗೆ ಆಗ್ತೀವಿ. ನೋಡಿ, ನೆನ್ನೆ ಎಲ್ಲ ತುಮಕೂರು ತಿಂದು ಬಂದ್ಬಿಟ್ಟೆ, ಕೆಮ್ಮು ಜ್ವರ ಬಂದ್ಬಿಟ್ಟಿವಿ.
ಹಾಂ ಹಾಂ
ಈಗ ಇಲ್ಲಿ ದಿವಸ ತಿಂದು ಏನು ಗೊತ್ತಾಯಿಲ್ಲ.
ಹಾಂ, ಹಂಗ. ಹಾಂ, ಸೊ ನಿಮ್ಗೆ ದಿನ ಇಡ್ಲಿ ತಿಂದು ಮನೆ ಊಟ ತಿಂಡಿದಂಗೆ ಇರುತ್ತೆ ನಿಮಗೆ.
ಹಾಂ,
ಸೊ ಹಂಗಾಗಿ ಇಲ್ಲೇ ಬರ್ತೀರ ರೆಗ್ಯುಲರ್ ಆಗಿ.
ಸೊ ಹೋಲ್ಸೇಲ್ ರೇಟು, ಮನೆ ಹೋಟೆಲ್ಲು.
ಹಾಂ, ಮನೆ hotel.
ಹ್ಞೂ.
Okay sir, thank you sir.